ಧನರಾಜ್, ಮುಂದೆ ಒಂದು ಹೆಜ್ಜೆ ಇಟ್ಟರೆ ನನ್ನ ಆಣೆಯಾಗಿದೆ. ದಯವಿಟ್ಟು ಮುಂದೆ ಬರಬೇಡಿ. ಮದುವೆಗೆ ಬರುವ ಮಾನವರಲ್ಲ ನೀವು, ಮಾನವರನ್ನು ತಿಂದು ತೇಗುವ ಗೋಮುಖ ವ್ಯಾಘ್ರ ನೀವು.
ರುದ್ರ, ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನ ಬಂದಂತೆ ಮಾತನಾಡುವೆಯಲ್ಲ, ಏನಾಗಿದೆ ನಿನಗೆ?
ಹುಚ್ಚು ಹುಚ್ಚು. ಎಚ್ಚರ ಹೇಳುವವರ ಮನೆಯಲ್ಲಿ ಹುಚ್ಚನಾಗಿ ದುಡಿದೆನಲ್ಲ, ಕಿಚ್ಚು ತಾಳಲಾರದೆ ಹುಚ್ಚನಾಗಿದ್ದೇನೆ.
ಅಂದ್ರೆ ನೀನ್ ಹೇಳೋ ಮಾತು ನಮಗ ಅರ್ಥವಾಗ್ತಾ ಇಲ್ಲ. ಅಲ್ಲ, ನಮ್ಮನ್ನ ಕಂಡರೆ ಗೌರವದಿಂದ ಮಾತನಾಡಬೇಕಾದ ನೀನು ಇಂದ್ಯಾಕೋ ಏಕವಚನದಿಂದ ಮಾತಾಡ್ತಾ ಇದೀಯಾ? ನಮ್ಮಿಂದ ನಿನಗೇನಂತ ಅಪರಾಧವಾಗಿದೆ? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಮದುವೆ ಎಂಬ ಮೂರು ಅಕ್ಷರಗಳು ಮುಗಿದು ಹೋಗಿದೆ ತಾಯಿ. ಮದುಮಗಳಾಗಿ ಮದುವೆಯ ಮಂಟಪದಲ್ಲಿ ಕೂಡ ಬೇಕಾದ ಮಗಳು ಮನೆಯಲ್ಲಿ ಹಾಯಾಗಿ ಮಲಗಿದ್ದಾಳೆ, ನೀವೇ ನೋಡಿ.
ಅಂದರೆ ನೀನು ಹೇಳುವ ಮಾತು?
ಮದುಮಗಳಾಗಿ ಮದುಮಗಳಾಗಿ ನನ್ನ ಮಗಳು.
ಮಗಳಿಗೆ ಏನಾಗಿದೆ ರುದ್ರ? ನಿನ್ನ ಮಗಳಿಗೆ ಏನಾಗಿದೆ?
ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ತಡಿ.
ರುದ್ರ, ನೀನು ಹೇಳುವ ಮಾತು ಸತ್ಯವೇ?